ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ತೋರಿಸ್ತೀನಿ ನಿಮಗೆ. ಅಂದರೆ ಎಷ್ಟೇ ಸಣ್ಣ ಇದ್ದರೂ ಮಿನಿಮಮ್ ಒಂದು ತಿಂಗಳಲ್ಲಿ ಮೂರಿಂದ ನಾಲ್ಕು ಕೆ ಜಿ ದಪ್ಪ ಆಗ್ಬೋದು ಅಂಥ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇವಾಗ ದಪ್ಪ ಇದ್ದವರು ಸಣ್ಣ ಆಗಬೇಕು, ಆ ಡಯಟು ಈ ಡಯಟ್ ಎಲ್ಲ ಮಾಡ್ತಾರಲ್ವ, ಸೊ ಅಂಥವರಿಗಿಂತ ಇವಾಗ ಸಣ್ಣ ಇದ್ದವರು ನಾವು ದಪ್ಪ ಆಗಬೇಕು ಅನ್ನೋ ಅಂತ ಇರ್ತಾರಲ್ಲ, ಅಂಥವರಿಗೆ ಈ ರೆಸಿಪಿ. ಅಂದರೆ ಖರ್ಜೂರ ಸಿಗ್ತದಲ್ಲ, ಹಸಿ ಖರ್ಜೂರ, ಅಂದರೆ ಸೀಡ್ಲೆಸ್ ತೊಗೊಂಡಿದ್ದೀನಿ ನಾನು. ಅದನ್ನು ಒಂದು ಬಟ್ಲಲ್ಲೇ ಹಾಕಿ ಎರಡು ಗಂಟೆಯಷ್ಟು ಕಾಲ ನಾನು ನೆನೆ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಮುಳುಗುವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನೆನಿಬೇಕು. ಅಂದರೆ ನಾವು ಅದನ್ನು ಮಿಕ್ಸಿಲಿ ಜಾರಲ್ಲಿ ಹಾಕಿದರೆ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು ನಮಗೆ. ಆ ಥರ ಆಗೋ ತನಕ ನಾವು ಎರಡು ಗಂಟೆ ಕಾಲ ಮುಂಚಿತವಾಗಿ ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಇವಾಗ ಅದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೀರೇನು ಬೇಡ, ಬದರೆ ಆ ನೀರು ಸಮೇತನೇ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಆ ಪೇಸ್ಟ್ ಮಾಡ್ಕೊಂಡಿರೋ ವಿಡಿಯೋ ಎಲ್ಲೋ ಸ್ಕಿಪ್ ಆಗಿದೆ ನೋಡಿ. ಪೇಸ್ಟ್ ಆದಮೇಲೆ ಇವಾಗ ನಾನು ದಪ್ಪ ತಳದ ಕಡಾಯಿ ತೊಗೊಂಡಿದ್ದೀನಿ. ಆ ಕಡಾಯಿನ ಚೆನ್ನಾಗಿ ಬಿಸಿ ಮಾಡಿಕೊಂಡು, ಬಿಸಿ ಆದಮೇಲೆ ನಾವು ಆ ಪೇಸ್ಟ್ ಮಾಡ್ಕೊಂಡಿರೋದನ್ನು ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಆ ಬಾಣಲೆಯಲ್ಲಿ ಹಾಕ್ಕೊಂಡು ಎಣ್ಣೆ ಬೇಡ, ಯಾವುದೇ ತುಪ್ಪನೂ ಬಳಸಬಾರ್ದು, ಏನೇ ಬಳಸಬಾರ್ದು, ಹಾಗೆ ಹಾಕಬೇಕು. ಚೆನ್ನಾಗಿ ಹುರ್ಕೋಬೇಕು ನಾವು. ನೋಡಿ ಇವಾಗ ಎಷ್ಟು ನೀರು ಥರ ಸ್ವಲ್ಪ ತೆಳು ಇದೆ ಅಲ್ವಾ, ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಹುರ್ಕೋಬೇಕು. ಅದು ಬರ್ತಾ ಬರ್ತಾ ಅದು ವಾಸನೆ ಇರುತ್ತಲ್ಲ, ಖರ್ಜೂರದ ವಾಸನೆ ಪೂರ್ತಿ ಹಸಿ ಖರ್ಜೂರ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ನಾವು. ಅಂದರೆ ಕೈ ಆಡಿಸ್ತಾನೆ ಇರಬೇಕು, ಬಿಟ್ಟರೆ ಅದು ತಳ ಇಟ್ಕೊಂಡು ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕೈ ಆಡಿಸ್ತಾನೆ ಇರಬೇಕು. ಅದಕ್ಕೆ ಚೆನ್ನಾಗಿ ಬಾಡಿಸ್ಕೊತ ಬಾಡಿಸ್ಕೊತ ಇದ್ದರೆ ಸ್ವಲ್ಪ ದಪ್ಪ ಆಗೋ ಥರ ಬರುತ್ತೆ, ಅದು ಕಾಣುತ್ತೆ, ನಮ್ಗೆ ಗೊತ್ತಾಗುತ್ತೆ. ಹಾಗೆ ಅದು ಕಲ್ಲರು ಕೂಡ ಚೇಂಜ್ ಆಗುತ್ತೆ ನೋಡಿ. ಆವಾಗಿಂದ ಕಲ್ಲರ್ಗಿಂತ ಇವಾಗ ಕಲ್ಲರು ನೋಡಿ ಈ ಥರ ಕೆಂಪು ಕಲ್ಲರ್ ಆಗುತ್ತೆ. ಹಾಗೆ ಸ್ವಲ್ಪ ದಪ್ಪ ಆಗ್ತಾನೆ ಬರುತ್ತೆ, ಅದು ಪೇಸ್ಟ್ ಪೇಸ್ಟ್ ರೀತಿಯಲ್ಲಿ ಬರುತ್ತೆ ನೋಡಿ ಈ ಥರ. ನನಗೆ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು ಅದು ಪೇಸ್ಟು. ಸೊ ಹಾಗಾಗಿ ಇನ್ನೊಂದು ನಿಮಿಷದಷ್ಟು ನಾನು ಚೆನ್ನಾಗಿ ಬಾಣಲಿಲಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದನ್ನು ನಾವು ಹೇರ್ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ನಾವು ಯೂಸ್ ಮಾಡ್ಬೋದು, ಏನು ಹಾಳಾಗಲ್ಲ. ಅಂದರೆ ಸ್ವಲ್ಪ ಬಾಣಲಿಲಿ ಹಾಕಿ ಪೇಸ್ಟ್ ಮಾಡೋದ್ರಿಂದ ಸೊ ಹಾಗಾಗಿ ಹಾಳಾಗಲ್ಲ. ನಾವೇನಾದರೂ ಹಾಗೆ ಹಾಕಿಬಿಟ್ವಿ ಅಂದರೆ ಅದು ಹಾಳಾಗೋ ಚಾನ್ಸಸ್ ತುಂಬ ಇದೆ. ಸೊ ಹಾಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ, ನೀವು ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು. ನೋಡಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಒಂದು ವಾರ ಅಷ್ಟು ನನಗಾಗುತ್ತೆ ಇದು, ಹಾಗಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಸೇವಿಸ್ತಾ ಬಂದರೆ, ದಿನಕ್ಕೆ ಒಂದು ಸ್ಪೂನಷ್ಟು ಸೇವಿಸ್ತಾ ಬಂದರೆ, ಅಂದರೆ ನೀವು ಬರೀ ಇದನ್ನೇ ಸೇವಿಸಬಾರ್ದು, ಒಂದು ಗ್ಲಾಸ್ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಯಾವಾಗಲೂ ಯಾವ ಟೈಮಲ್ಲಾದರೂ ಒಂದು ಗ್ಲಾಸ್ ಮಿಕ್ಸ್ ಹಾಲಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಸೇವಿಸಬೇಕು, ದಿನ ಸೇವಿಸಿ. ಹಾಗೆ ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಿ ನೋಡಿದ ಮೇಲೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್, ಹೋಗಿ ಬರಲ.